ನಮಸ್ಕಾರ ಸ್ನೇಹಿತರೆ ಸ್ವಾಗತ ಸುಸ್ವಾಗತ ಧರ್ಮಸ್ಥಳದ ಕಿಶೋರ್ ಎಂಬುವ ಪಿ ಎಸ್ ಐ ತನ್ನ ಹೆಂಡತಿಯಗೆ ದುಡ್ಡು ತಗಂಬಾ ಅದು ತಗೊಂಬ ಇದು ತಗೊಂಬ ಅಂತೇಳಿ ಆ ಥರ ಕಿರುಕುಳ ಕೊಡ್ತಾ ಇದ್ದ ಅದ್ರ ಬಗ್ಗೆನೇ ಸ್ಫೋಟಕ ಆಡಿಯೋ ವೈರಲ್ ಆಗಿರ್ತಕ್ಕಂಥದ್ದು ಈಗ ಅದೇ ಆಡಿಯೋ ಆಗ್ತಾಯಿದ್ದೆ ಇವಿಟ್ಟು ನೋಡಿ ಎಲ್ಲ ಸೌಜನ್ಯ ಹೋರಾಟಗಾರಿಗೂ ಸಾಮಾಜಿಕ ಹೋರಾಟಗಾರರಿಗೂ ಧರ್ಮಸ್ಥಳದಲ್ಲಿ ಪೊಲೀಸರ ಬಗ್ಗೆ ಸ್ವಲ್ಪ ಸ್ವಲ್ಪ ಗೊತ್ತಿದೆ ಇನ್ನು ಹೆಚ್ಚಿನ ತಿಳ್ಕೋಬೇಕು ಅವ್ರಿಗೆ ಇಷ್ಟೊಂದು ಪ್ರೊಜರ್ ಇರುತ್ತೆ ಯಾರೇ ದುಡ್ಡು ಕೊಡಬೇಕು ಯಾರಿಗೆ ಕೊಡಬಾರ್ದು ನಮಗಂತೂ ಗೊತ್ತಾಗ್ತಾ ಇಲ್ಲ ಆದರೆ ಇವರು ದುಡ್ಡಿಗೋಸ್ಕರನೇ ಎಂತಿಯ ಮೇಲೆ ಇಷ್ಟೊಂದು ಪಿತುರಿ ಮಾಡ್ತಾರಂಬುದು ಮೇಲೋಟ ಕಾಣ್ತಾ ಇದೆ ಧರ್ಮಸ್ಥಳದ ಪಿ ಎಸ್ ಐ ಅವರ ವಾಯ್ಸು ಅಕಸ್ಮಾತ್ ಬೇರೆಯವ್ರದ್ದು ನಮಗಂತೂ ಗೊತ್ತಿಲ್ಲ ವೈರಲ್ ಆಗಿರ್ತಕ್ಕಂಥ ಆಡಿಯೋ ಆಗ್ತೀನಿ ದಯವಿಟ್ಟು ನೋಡಿ ಧರ್ಮಸ್ಥಳದ ಪೊಲೀಸರ ದೌರ್ಜನ್ಯ ಹೆಂಡತಿಯ ಮೇಲೆ ಸಹ ಬಿಟ್ಟಿಲ್ಲ ಇವರು ಇವರ ಏನಬೇಕು ಗೊತ್ತಾಗ್ತಿಲ್ಲ ನನಗೆ ಅದೇ ಧರ್ಮಸ್ಥಳದಲ್ಲಿ ಏನು ದಣಿಗಳ ದೌರ್ಜನ್ಯ ಇದೆಯಲ್ಲ ಅದೇ ಆ ಬುದ್ಧಿ ಸಮೇತ ಇವರಿಗೆ ಬಂದಿದ್ದ ಅಂತ ಅಂದ್ಕೊಂಡಿದ್ದೀನಿ ನೋಡಿ ಇದು ಅವ್ರ ವಾಯ್ಸ ಬೇರೆ ವಯಸ್ಸಾ ನನಗಂತೂ ಗೊತ್ತಾಗ್ತಿಲ್ಲ ಕೇಳಿಸ್ಕೊಳ್ಳಿ ನಮಸ್ಕಾರ ಎಲ್ಲ ಸೌಜನ್ಯ ಹೋರಾಟಗಾರರಿಗೆ ಈ ಆಡಿಯೋ ದಯವಿಟ್ಟು ಕೇಳಿಸ್ಕೊಳ್ಳಿ ನಿಮ್ಗೆ ಅರ್ಥ ಆಗುತ್ತೆ ನಮಸ್ಕಾರ ಹೇಗಿದ್ದೆ ಹೇಗಾದೆ ಭಗವಂತನ ಸೇವೆನ ಇವರು ಬಿಸ್ನೆಸ್ ಅಂತ ಬಣ್ಣಿಸ್ತಾ ಇದ್ದಾರೆ ಹೌದು ಸ್ವಾಮಿ ಇದು ಬಿಸ್ನೆಸ್ ಪಕ್ಕಾ ಬಿಸ್ನೆಸ್ ಇದು ನೀವ್ ಯಾವ್ದೇ ಪುಣ್ಯಕ್ಷೇತ್ರಗಳಿಗೆ ಹೋದ್ರು ಹಲೋ ಹಲೋ ಯಾರು ಯಾರು ಮಾತಾಡೋದು ನಾನ್ ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಹಿಂಗ್ ಮಾತಾಡ್ತಿದ್ಯಾ ರೆಕಾರ್ಡಿಂಗ್ ಯಾಕೆ ಮಾಡಿದ್ಯಾ ರೆಕಾರ್ಡಿಂಗ್ ಯಾಕೆ ಮಾಡಿದ್ಯಾ ಯಾರ್ ಹತ್ರ ಹೋಗಿ ಹೋಗು ಬಾ ಅಂತ ಏನೇನೋ ಮಾತಾಡ್ತಿದ್ಯಾಲಪ್ಪಾ ನೀನ್ ನೀನ್ ಯಾರ್ ಮಾತಾಡೋದು ನೀನ್ ಯಾರು ಅಂದ್ರೆ ಅರ್ಥ ಏನಪ್ಪಾ ನೀನ್ ಯಾರ್ ಮಾತಾಡೋದು ಆದ್ರೆ ಸತ್ತೋಗಿದೆಯಲ್ಲ ಅರ್ಥದಿಂದ ಆ ಯಾರ್ ನೀನ್ ಮಾತಾಡೋದು ಸತ್ತೋಗಿದೀಯಾ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನಕ್ಕೆ ನಮ್ಮ ಅಮ್ಮನ್ ಫೋನ್ ಮಾಡಿರೋದು ನೀನು ಅಮ್ಮನ್ಗೆ ಅಂದ್ರೆ ನನ್ನ ಮಗಳಲ್ಲಿದ್ದಲ್ಲಪ್ಪಾ ನಿನ್ ಮಗಳಿದ್ರೆ ನೀನ್ ನಮ್ಮ ನಮ್ಮಮ್ಮನ್ ಫೋನ್ ಮಾಡ್ತೀವಿ ಇದೇನ್ ಹಿಂಗ್ ಮಾತಾಡ್ತಿದೀಯಾ ನೀನು ನೀನ್ ಯಾಕೆ ಹಿಂಗ್ ಮಾತಾಕೆ ಒಂದ್ ನಿಮಿಷಪ್ಪಾ ಒಂದ್ ನಿಮಿಷ ಅಮ್ಮ ನೀನ್ ಯಾರ್ ಫೋನ್ ಮಾಡಕ್ಕೆ ನಾ ನಾನ್ ನನ್ ಮಗಳೇನಿಲ್ಲೆ

ಸರಿ ಮಾತಾಡಿರಂತೆ ಬ ಆ ಯ ನೀವು ಏ ಅವಳು ಫೋನ್ ಎತ್ತತ್ತಿಲ್ಲಾ ಅವ್ರಿಗ್ ಫೋನ್ ಕೊಡಿ ನಾನೇ ನಾನೇ ಫೋನ್ ಮಾಡಬೇಡ ಅಂತ ಹೇಳಿರೋದು ಯಾಕೆ ಎತ್ಬಾರ್ ನಿಮ್ಮತ್ರ ಹೇಳಲ್ಲ ನಮ್ಮ ಅಥ್ಯ ಅನ್ಸ್ಕೊಂಡ್ ಹೇಳ್ತೀನಿ ಆಯ್ತು ಒಂದ್ ನಿಮಿಷ ನಿಧಾನಕ್ಕೆ ಅದನ್ನೇ ವಾಯ್ ತಗೋ

ಅಲ್ಲ ಏ ನೀವು ಆಗಿ ಕೊಡಿ ಪುಟ್ಟ ಕೊಡಿ ಒಂದು ನಿಮಿಷ ಪುಟ್ ಪುಟ್ ಜನ ಪುಟ್ ಕೊಡಪ್ಪ ಒಂದು ನಿಮಿಷ ನೀವ್ಯಾರ ಮಾತಾಡೋದು ಅಯ್ಯೋ ಕೊಡು ಸುಮ್ನೆ ಸುಮ್ಮನೆ ಗೊತ್ತಾಗಲ್ಲ ಮಾತಾಡೋದು ನಾ ಶ್ರೀನಿವಾಸ್ ಮಾತಾಡ್ತಿದ್ದೀನಿ ಕೊಡು ಒಂದು ನಿಮಿಷ ಅವ್ರಿ ಬಂಬಳ ಹೊಡಿತಾವ್ರಿ ನೀವೇನ್ ಮಾತಾಡೋ ಇದಿಲ್ಲ ನೀವು ಕೊಡಿ ಪುಟ್ ಜನ ಬನ್ನಿ ನೀವು ಸುಮ್ಮನೆ ಸುಮ್ಮನೆ ಪುಟ್ ಚೆನ್ನಪ್ಪ ಯಾಕೆ ಮಾತಾಡ್ತೀರಾ ಯಾವ ಕೊಡಪ್ಪ ಏನ್ ಸಂಬಂಧ ಮಾತಾಡಂಗಿಲ್ವಾ ಸಂಬಂಧ

ಅಂಗಲ ಇದೆ ಒಂದು ನಿಮಿಷ ಕೇಳಿಸ್ಕೋ ಮಾರಾಯ ನೋಡಿ ಸರ್ ನಾನು ಹೇಳ್ತೀನಿ ಸರ್ ನೀವು ಮಾತಾಡಬೇಡಿ ನಿಮಗೆ ಸಂಬಂಧ ಇಲ್ಲ ಏನಿದ್ರು ಇದು ವೀಣಾ ಅದಕ್ಕೆ ಸಂಬಂಧ ಪಟ್ತವರು ನೀವು ಮಾತಾಡ್ಬೇಡಿ ಒಂದು ನಿಮಿಷ ನಿಮಿಗೆ ವಿಚಾರಗಳು ನಿಮಗೆ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಬಿಡಿ ಏಯ್ ಏಯ್ ಕಿಶೋರ್ ಯಾರತ್ರ ಮಾತಾಡ್ತಿದ್ಯಾ ಕಿಶೋರ್ ಕೇಳಿಸ್ಕೋಲಿ ಏ ಕಿಶೋರಲ್ಲ ಕಿಶೋರ್ ಕೇಳಿಸ್ಕೋಲ್ ಮಾತಾ ಯಾರ್ ಮಾತಾಡ್ತಿರೋದು ನಾನ್ ತಾರ ಮಾತಾಡ್ತಿರೋದು ಹೋಗಬಾರ ಅಂತಿದ್ದೀರಾ ಏನ್ ಸಮಾಚಾರ ಏ ಇಲ್ಲೆಲ್ಲ ಹೋಗಬಾರ ಅಂತಿದ್ ಸಮಾಚಾರ ಕೊಡು ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದೀನಿ ಅಂತ ಯಾರು ಯಾರು ಅಂದಿದ್ದು ನಾನ್ ನಿಮ್ ಗಂಡಿ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲದ ಎದುರುಗಡೆ ಚಿನೋಣ ಅವನಲ್ಲ ಎದುರುಗಡೆ ಚಿನ ಇದಾರಲ್ಲ ಅವ್ರನ್ನ ಕರ್ಕೊಂಡ್ ಬರ್ತೀವಿ ಅಲ್ಲಪ್ಪ ನೀನ್ ಹೇಳ್ದಲ್ಲ ಕಾಲ್ ಮಾಡಬೇಡ ಅಂತ ಹೇಳು ಅಂತ ಹೇಳಿದೀನಿ ಮರ್ಯಾದೆ ಬಿಟ್ಟು ಮಾತಾಡ್ತಿದ್ದೀನ ನೀವ್ ಅದನ್ನೇ ಮಾತಾಡ್ತಿದ್ದೀನಮ್ಮ ವೀಣನ್ ಏನು ಅವಳು ಇವಳು ಅಂತಿದ್ಯಲ್ಲ ಯಾರಿಗೆ ವೀಣನ ನಮ್ಮ ಅಕ್ಕನ್ ಏನಕ್ಕ ಹಂಗಂತಿದ್ಯಾ ನಿಮ್ಮಕ್ಕ ನಿಮ್ಮಕ್ಕ ನೆಟ್ಟು ಬಾಳ ಕೇಳು ಏನ್ ಮಾಡ್ಬೇಡ ನೆಟ್ಟು ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲ ನೀನು ಅವಳು ಏನ್ ಮಾಡೋಳೆ ಸೋನು ಸೋನು ಏನ್ ಮಾಡೋಳೆ ಸೋನು ಏನ್ ಮಾಡೋಳೆ ಆಯ್ತು ನಿನ್ನ ಹೇಳು ನಿಮ್ಮ ಹತ್ರ ಯಾಕೆ ನಾನ್ ಯಾಕೆ ನನ್ ಬಿಸ ಆಯ್ತು ಬತ್ತಿ ಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ ಮತ್ತೆಗೆ ಹೇಳಿದ್ದು ಮೇಡಮ್ ಕೇಳಿ ಮೇಡಮ್ ನಾನು ಅವ್ರಿಗೆ ಅಂದಿರೋದು ನಿನ್ ಏನ ನನ್ ಫೋನ್ ಅವಳಿಗೆ ಬಾರೋ ಅಂದ್ರೆ ನಾನು ಬಂದೇ ಇಲ್ಲಿ ಕೊಡ್ಲಿ ನಾನ್ ಕೊಡಲ್ಲ ಏನ್ ಮಾಡ್ಬೇಕು ಯಾರು ಮಾಡಬಾರ್ದು ಏನ್ ಮಾಡೋನ್ ಏನ್ ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡವ್ರಿ ಅಂತ ಹೇಳಿ ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದಿ ಮಾಡೋದು ಆಯ್ತ್ ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನಂದ ಅವಳಿಗೆ ಬುದ್ಧಿ ಕಲ್ಸ್ಕಂತ ಏನ್ ಬುದ್ಧಿ ಕಲ್ಸ್ಕೊಂಡು ಏನ್ ಫೋನ್ ಕೊಡ್ತಾರೆ ಏನು ಮಾಡದ್ರೆ ನಿಮ್ಗೆ ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನ್ ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದೀವಾ ನೀನ್ ಇದ್ರ ತರ ನೋಡಿಸಮ್ ತರಾ ನನ್ತ್ರ ಮಾತಾಡ್ಬಿಟ್ರೆ ನಾನ್ ವೀಣುನ್ ಹತ್ರ ಏನ್ ಹೇಳಿದೀಯ ಅಂತ ಹೇಳಿದ್ ನೀನ್ ನನ್ ಹತ್ರ ಮಾತಾಡ್ಬಿಡಮ್ಮ ನಾನ್ ಹೇಳ್ತಾ ಇದ್ದೀನಾ ಏ ಅಂತ ನಾನ್ ಮಾತಾಡ್ತಿದಿನ ಹೇಳು ನೋಡ್ರಿ ಮೇಡಮ್ ನಿಮಗೆ ಕನ್ಸರ್ ಇಲ್ಲ ನಾನು ಹೌದ್ ಹೌದೌದು ನನಗೆ ಹೇಳ್ಬಿಡ ನೀನು ನನ್ಗ್ ನಾನ್ ಹೇಳ್ತಿರೋದು ವೀಣಾ ಕೇಳ್ತಾಳೆಲ್ಲ ಅದನ್ನೇ ಹೇಳ್ಬಿಡ ಅಂದ್ಬಿಡ್ತೀನಿ ಆಮೇಲೆ ಸರಿ ಇಲ್ಲಿ ಕೇಳಕೋ ಇಲ್ಲಿ ನಾನ್ ಹೇಳದು ವೀಣುನ್ಗೆ ಬೇಡು ನೀವ್ ಅಂತ ಬರ್ಬೇಕು ನಾನ್ ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರೂ ಕೊಡಿ ಸರ್ ತಂದೆ ತಂದೆ ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಂ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವ್ ಬಂದು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಈಗಾಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೆ ಯಾರು ನಮ್ಮ ಅಕ್ಕ ತಪ್ ಹೋಗ್ಲಿ ಏನು ತಪ್ ಹೋಗ್ಲಿ ಯಾಕೆ ಯಾಕೆ ತಪ್ ನೀಂಗ ಅಂದ ಮೇಲೆ ನಾವು ಹೇಳು ಏನಾದರೂ ಮಾಡ್ಕೊಂಡು ನೆಕ್ಸ್ಟ್ ಡೇ ಮಾಡಬೇಕು ಏನಾದರೂ ಮಾಡ್ಕೊಳ್ಳಿ ಏನು ಬೇಕೋ ಮಾಡ್ಕೊಂಡ್ಬಹುದು ಆಯ್ತು ಬತ್ತಿ ಬಿಡು ನಮ್ಮ ಮಗಳನ್ನ ಅವಳು ಏನು ಹೇಳ್ತೋಳೆ ಅದನ್ ಕೇಳ್ಕೊಂಡು ಬರ್ತಿ ಬಿಡು ಏನು ಈ ತರ ಮಾತಾಡ್ತೀನಿ ನಂಗೆ ಅರ್ಥನೇ ಆಗ್ತಿಲ್ಲ ನೀನು ಮಾತಾಡ್ತಿರೋದು ನಾನು ರೆಡಿ ಇದ್ದೀನಿ ಮಾಡ್ಕೊಳ್ಳಿ ಏನು ಅವಳು ಕೊಡು ಹೋಗ್ಲಿ ನಿನ್ನ ಹತ್ರ ಏನು ಅವಳ ವಾಯ್ಸ್ ಕೇಳಿಸ್ಕೊಡೋಣ ಏ ನೀನು ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನು ಕಿಶೋರಿ ಈ ತರ ಒಳ್ಳೆ ಮಕ್ಕಳು ಮಕ್ಕಳು ಮಕ್ಕಳಲ್ಲ ನೀ ದೊಡ್ಡವನು ದೊಡ್ಡವನು ಅಲ್ಲಾ ದೊಡ್ಡವನಲ್ಲ ನನಗೆ ಎಷ್ಟು ತಾಳ್ಮೆಯಿಂದ ಇರ್ತಿದ್ದೀನ ಇವತ್ತು ನಾನು ಹೇಳ್ತಿದೀನಿ ಹ್ಮ್ ನನ್ನಂತವನ್ನ ಇವ್ರು ಹಿಂಗ್ મારತವರೇ ಅಂದ್ರೆ ಏನ್ ಮಾಡೋರಪ್ಪಾ ಹೀಗೆ ಏ ಕೂತ್ಕೊಂಡು ಕೇಳ್ರಿ ಒಂದು ನಿಮಿಷ ಏ ಆಯ್ತು ನೀನು ಹೇಳಬಿಡು ನಾನು ಅವಾಗ ಹೇಳ್ತೀನಿ ಏನು ಮಾಡೋರು ಕೇಳ್ರಿ ಏನು ಮಾಡಬೇಕಿತ್ತು ಅಳಿಯ ಅನ್ಬಿಟ್ಟು ಏನ್ ಮಾಡ್ಬೇಕಿತ್ತು

ನಿಮಿಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದ್ದೀನಿ ನನಗೇನಾದ್ರು ಹೋಗೋ ಬಾರ ಅದು ನಾನು ಯಾಕೆ ನೀನು ಅಲ್ಲಿ ಕೇಳಿಸ್ಕೋ ನೀನು ಅಲ್ಲಿ ಸೋನು ವಾಯ್ಸ್ ಕೇಳಿಸ್ಲಿಲ್ಲ ಅಂದಮೇಲೆ ನಾವು ಬೇರೆಯವ್ರ ಥರ ಅಲ್ಲ ಸರಿ ನೀನು ನಾವು ಹೇಳೋದು ಕೇಳಿಸ್ಕೋ ಏನು ಗೊತ್ತಾ ಸೋನು ಸೋನುಗೆ ಮೂರು ದಿನದ ಫೋನ್ ಬಂದಿಲ್ಲ ಕೇಳಿ ಅವಳು ಏನೇನು ಮಾಡೋಳು ಕೇಳಿ ಅವಳನ್ನ ನಿಮ್ಮ ಅಕ್ಕ ಅಲ್ವಾ ಹಾಂ ಹೌದು ಕೇಳ್ತೀವಿ ಆಯಿತು ಕೇಳ್ತೀವಿ ಏನಿಲ್ಲ ಎಂಗೇಜ್ಮೆಂಟ್ ನಂತರ ಎಲ್ಲಾನು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ನವೆಂಬರ್ ಟ್ವೆಂಟಿ ಫೋರ್ ಟು ತೌಸಂಡ್ ಟ್ವೆಂಟಿ ತ್ರೀಯಿಂದ ಪ್ರತಿದಿನ ಪ್ರತಿ ಕ್ಷಣ ನನಗೆ ತೊಂದರೆ ಕೊಟ್ಟಿದ್ದಾರೆ ದುಡ್ಡಿನ ವಿಚಾರಕ್ಕೆ ಪ್ರತಿದಿನ ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ ಮೇಡಮ್ ಇವತ್ತು ನಾನು ಫಸ್ಟು ಕಾರ್ ಅಂತ ಸ್ಟಾರ್ಟ್ ಮಾಡೋದು ಅವ್ರ ತಾಯಿ ಇನ್ನೊಂದು ಸ್ಟಾರ್ಟ್ ಮಾಡೋದು ನಾಳೆ ದಿನ ದುಡ್ಡು ದುಡ್ಡು ಇಸ್ಕೊಂಬ ನಿನ್ನ ತಾಯಿ ಮನೆಯಿಂದ ಅಂತ ಟ್ರಾನ್ಸ್ಫರ್ಗಂತ ಹತ್ತು ಲಕ್ಷ ಅಂತ ಇಸ್ಕೊಂಬ ಅಂತ ಅಂದರು ಅವಾಗ ನನ್ನ ತಂದೆ ಥರ ನಾನು ಅದನ್ನು ಮಾತಾಡಲಿಲ್ಲ ಕಾರ್ ಅಂತ ಮಾತಾಡಿದ್ರೆ ನನ್ನ ತಂದೆ ಅದನ್ನು ಕೊಟ್ಟಿದ್ದಾರೆ ಅದೇನೋ ಸರಿ ಆಯಿತು ಹತ್ತು ಲಕ್ಷ ಟ್ರಾನ್ಸ್ಫರ್ಗೋಸ್ಕರ ಇಸ್ಕೊಂಬ ಆಮೇಲೆ ನಾವೀಗ ಟ್ರಾನ್ಸ್ಫರ್ ಆಗಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ ಅಡ್ವಾನ್ಸ್ಗೋಸ್ಕರ ಇಷ್ಟು ಲಕ್ಷ ಇಸ್ಕೊಂಬ ಅಷ್ಟು ಲಕ್ಷ ಇಸ್ಕೊಂಬ ಅದಕ್ಕೋಸ್ಕರ ಹೊಡೆದಿದ್ದಾರೆ ಮೇಡಮ್ ಪ್ರತಿ ದಿನ ಹೇಳಲಿಕ್ಕೆ ಆಗೋದಲ್ಲ ಬಿಡಿ ಇಲ್ಲೆಲ್ಲ ಇಲ್ಲಿ ಮತ್ತು ಕೈಲೆಲ್ಲ ಹೊಡೆದಿದ್ದಾರೆ ತುಂಬಾನೇ ಆಮೇಲೆ ಬರೀ ನಮ್ಮಲ್ಲಿ ಏನು ಕೊಟ್ಟಿದ್ದಾರೆ ಏನು ಮಾಡಿದ್ದಾರೆ ಪ್ರತಿ ಅಷ್ಟೇ ಇಷ್ಟು ಲಕ್ಷ ಹಾಕ್ಸ್ಕೊ ಅಕೌಂಟ್ಗೆ ನನ್ನ ನನ್ನ ಅಕೌಂಟ್ಗೆ ಹಾಕ್ಸ್ಕೊಡಿ ಇಷ್ಟು ಲಕ್ಷ ಈಗಲೇಬೇಕು ನನಗೆ ಅವರು ಫೋನ್ ಮಾಡು ಟಾರ್ಚರ್ ಮಾಡೋರಿಗೆ ಅಂತ ಆಮೇಲೆ ಅವ್ರ ತಂದೆಗೆ ಹೇಳೋದು ಫೋನ್ ಮಾಡಿ ಪಕ್ಕದ ರೂಮ್ಗೆ ಹೋಗಿ ಏನಂತ ಈಗಲೇ ಏನು ಸಿಟ್ಟಿಲ್ಲ ಅವ್ರು ನಮ್ಮ ಆಗಿರ್ಭಾಗ ಮನೆ ಇದೆಯೋ ಇನೋವಾ ಕಾರಿಂದ ಹಿಡ್ದು ವಾಲ್ಝ್ರಲ್ಲಿ ಪ್ರಾಪರ್ಟಿ ಇದೆಯೋ ಈಗಲೇ ಅದನ್ನೆಲ್ಲ ಪಾಪ ನನ್ನ ಅಕೌಂಟ್ಗೆ ಆಗ ನನ್ನ ಹೆಸರಿಗೆ ಏನಿದೆಯೋ ಎಲ್ಲ ಮಾಡಿಸ್ಬಿಡ್ ಅವ್ಳು ಅಕೌಂಟ್ಗೆ ಅಂತೆಲ್ಲ ಹೇಳೋದು ಆಮೇಲೆ ನನಗೆ ಜೀವ ಬೆದರಿಕೆ ಅಂತೂ ತುಂಬಾ ಮಾಡಿದ್ದಾರೆ ಮೇಡಮ್ ಡ್ರಾಯಲ್ಲಿರೋ ಗನ್ ಹಿಂಗೆ ತೆಗೆದು ಹಿಂಗೆ ಇಟ್ಟಿದ್ದಾರೆ ನನಗೆ ಬೆಲ್ಟಲ್ಲಿ ಹೊಡೆದ್ಯಾರ ಲಣ್ಗೆಲ್ಲ ಹೊಡೆದ್ಯಾರೆ ಆಮೇಲೆ ಒಂದು ದಿನ ರಾತ್ರಿ ಮಾತ್ರ ಒಂದು ಎಂಟು ಗಂಟೆಯಿಂದ ಮೂರುವರೆ ಮಧ್ಯರಾತ್ರಿವರೆಗೂ ನಾಲ್ಕು ಜನ ಹೊಡೆದ್ಯಾರೆ ಮೇಡಮ್ ಮಾವ ಕಪ್ ಕಪ್ಪಳಕೆ ಅತ್ತೆ ತಲೆ ಜುಟ್ಟೆಲ್ಲ ಹಿಡ್ದಿ ನನ್ನ ಗಂಡ ಒದ್ದಾರ ನನ್ನ ಮೈದಾ ಇಂದ ಹಿಡ್ದು ಎರಡು ತಿಂಗಳಿಂದ ಕಂಪ್ಲೀಟ್ ಆಗಿ ಫೋನ್ ಕಿತ್ಕೊಂಡ್ಬಿಟ್ಟಿದ್ದಾರೆ ಯಾಕೆ ಫೋನ್ ಕಿತ್ಕೊಂಡ್ರೆ ಕಾರಣ ಏನಂತಂದ್ರೆ ನನ್ನ ತನ್ನ ಈ ಹತ್ರ ಮಾತಾಡಬಾರ್ದಂತೆ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲಲ್ಲ ಏನಕ್ಕೆ ಮಾತಾಡ್ತೀವಿ ಅವ್ರು ನಿನ್ ಪಾಲಕ್ ಸತ್ತೋಗಿದ್ದಾರೆ ಅಂತ ಅನ್ಕೋ ಅಂದ್ರೆ ಟಾರ್ಚರ್ ಕೊಟ್ಟಿದ್ದಾರೆ ಮೇಡಮ್ ಮಾತಾಡಬಾರ್ದು ನೀನು ಅಂತ ಈ ಥರ ಎಲ್ಲ ತುಂಬಾನೇ ಆಗೋಗಿದೆ ಮದುವೆ ಆಗಿ ಒಂದು ಒನ್ ಹಾಫ್ ಮಂತ್ ಇನ್ನು ಪ್ರತಿದಿನ ಸ್ಟಾರ್ಟ್ ಆಗಿದೆ ಮೇಡಮ್ ಒಂದು ದಿನ ನಾವು ನೆಮ್ಮದಿಯಾಗು ಊಟನೂ ನಾವು ನೆಮ್ಮದಿಯಾಗಿ ಮಾಡಿಲ್ಲ ಯಾವಾಗ ಮನೆಯಿಂದ ಈಚೆ ಬಂದು ಅವಾಗಷ್ಟೇ ಒಂದು ಕೈ ತುತ್ತ ಊಟ ಮಾಡಿದೆ ಮೇಡಮ್ ಆಮೇಲೆ ಕಪ್ಪಾಳಕ್ಕೆ ಹಿಂಗೆ ಹೊಡೆದ್ರು ಆವಾಗ ನನ್ನ ತಕ್ಷಣ ಬಿದೋದೆ ಅನ್ಕಾನ್ಷಿಯಸ್ ಆಗಿ ಆಮೇಲೆ ಸ್ವಲ್ಪ ಅನ್ಕೊ ಯಾವ ನೀರು ಇದು ಮಾಡಿದ್ದಕ್ಕೆ ಎದ್ದೆ ಕಂಪ್ಲೀಟಾಗಿ ಬ್ಲಡ್ ಬಂದು ಎಲ್ಲ ಆಗಿ ಈಗ ತರ್ಟಿ ಪರ್ಸೆಂಟು ಡ್ರಮ್ಗೂ ಡ್ಯಾಮೇಜ್ ಆಗಿದೆ ಅಂತ ನನಗೆ ನಿನ್ನೆ ಟ್ರೀಟ್ಮೆಂಟಲ್ಲಿ ಹೇಳಿದ್ದಾರೆ ಡಾಕ್ಟರು ಈ ಥರ ಎಲ್ಲ ತುಂಬಾ ಆಗಿದೆ ಮೇಡಮ್ ಇದು ಒಂದು ಮೇಡಮ್ ನೀವು ಇದನ್ನು ಒನ್ ಇಯರ್ನ ಫೈವ್ ಮಿನಿಟ್ಸಲ್ಲಿ ಹೇಳು ಅಂದರೆ ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅತ್ತೆ ಫೋನ್ ಮಾಡಿ ಹೇಳ್ತಾರೆ ಎಷ್ಟು ಎಷ್ಟು ಹೊಡ್ದು ಅವಳಿಗೆ ಅಂತ ಕೇಳ್ತಾರೆ ಫೋನ್ ಮಾಡಿ ಇವ್ರು ಹೇಳ್ತಾರೆ ಇಷ್ಟೇ ಓಡಿ ಇನ್ನು ಮುಗಿಸ್ಬಿಡ್ಲಾ ಅಂತ ಕೇಳ್ತಾರೆ ಆಮೇಲೆ ನಮ್ಮ ಮಾವ ಹೇಳಿದ್ದಾರೆ ಒಂದು ಪಾಯಿಂಟ್ ಏನಂತ ಅಂದರೆ ಅದು ಈಗಲೇ ಹೇಳೋ ಅವ್ರನ್ನ ಎದರ್ಸಕ್ಕೆ ನಾಗರ್ಭವಿ ಮನೆಗೆ ಸೈಡ್ ನೋಟಿಸ್ ಕಳ್ಸೋಣ ಎದ್ಕೊಂಡ್ ನಡಗಬಿಡ್ತಾರೆ ಅವಾಗ ಏನೋ ಕೊಡ್ತಾರೆ ಅವಾಗ ಮಗಳಿಗೋಸ್ಕರ ಏನೋ ಮಾಡ್ತಾರೆ ಅಂತ ಈ ತರ ಎಲ್ಲಾ ಆಗಿದೆ ಮೇಡಮ್ ನಾನು ಏನು ಕೇಳಿ ಪೇರೆಂಟ್ಸ್ಗೆ ಏನು ಕೇಳಲಿಲ್ಲ ಅಂದ್ರೆ ನಾನು ಇರಳೊಬ್ಳು ಮಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನನಗೇನು ಮರ್ಯಾದೆ ಹೋಗ್ಬಾರ್ದು ನಾಳೆ ಸರಿ ಹೋಗ್ಬೋದು ಇದು ಏನೋ ಆಗ್ಬೋದು ಅಂತ ತುಂಬಾ ನೋವು ತಿಂದೆ ಮೇಡಮ್ ತಿನ್ನೋವರೆಗೂ ತಿಂದೆ ನೋವು ತುಂಬಾ ತಿಂದಿದ್ದೀನಿ ಮಾತ್ರ ಇದು ಕೊನೆಗೆ ನಾನು ಒಂದು ದಿವಸ ಹೇಳಬೇಕು ಯಾಕಂದ್ರೆ ನನ್ನ ಪ್ರಾಣ ಉಳಿಸ್ಕೊಬೇಕು ಮೇಡಮ್ ನೀವೇ ಅರ್ಥ ಮಾಡ್ಕೊಳ್ಳಿ ಬೆಡ್ ಮೇಲೆ ಹಾಕೊಂಡು ಹೊಟ್ಟೆ ಮೇಲೆ ಕುತ್ಕೊಂಡ್ಬಿಟ್ಟ ಆಮೇಲೆ ಪಿಲ್ಲೋ ಮೇಲೆ ಹಾಕ್ಬಿಟ್ರು ನನ್ನ ಹೇಳ್ತೀನಿ ಒಂಚೂರು ಕಾಲೆಲ್ಲ ವದ್ಲಾಡ್ಬಿಟ್ಟೆ ಮೇಡಮ್ ನಾನು ಅವಾಗ ಅವ್ರನ್ನ ಪುಷ್ ಮಾಡಲೇಬೇಕಿತ್ತು ಮೇಡಮ್ ಮತ್ತೆ ಗೋಡೆಗೆ ಹಾಕಿ ಲಾಕ್ ಮಾಡ್ಕೊಂಬಿಡೋದು ಗಂಟ್ಲೆಲ್ಲ ಹಿಂಗೆಲ್ಲ ಮಾಡೋದು ಇನ್ನು ಪೇಯ್ನೇ ಕಮ್ಮಿ ಆಗಿಲ್ಲ ಮೇಡಮ್ ನನ್ಗೆ ಅಕ್ಕಪಕ್ಕದವ್ರ ಹತ್ರ ಏನೇನೋ ಹೇಳಿದಾರೆ ಈ ತರ ಎಲ್ಲ ವಿಚಾರ ತಂದಿದ್ದಾರೆ ಅಕ್ಕಪಕ್ಕದವ್ರ ಹತ್ರ ಏನು ಹೇಳಿದಾರೆ ಅಷ್ಟು ಬಿಟ್ಟರೆ ಮೇಡಮ್ ನಮ್ಗೆ ಏನು ಗಮನಕ್ಕೆ ತಂದಿಲ್ಲ ಪೇಯ್ನ್ಸ್ ಅಂದ್ರೆ ನನ್ಗೆ ಗೊತ್ತು ಪ್ರತಿದಿನ ಅನ್ಬಸ್ತಿದ್ದೀನಿ ಮೇಡಮ್ ಇಲ್ಲೆಲ್ಲ ಸುಟ್ಟಿರೋದಾಗಿರ್ಬೋದು ಮೇಡಮ್ ತಲೆಗೆ ಹಾಕೊಂಡು ಹಿಂಗ್ ಮುಷ್ಟಿ ಮಾಡಿ ಕುಟ್ಟದು ಕುಟ್ಟದು ಕೊಟ್ಟದು ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಒಂದ್ ನನ್ನ ಪರಿಸ್ಥಿತಿ ನಾನು ತಪ್ಪಿಸ್ಕೊಂಡ್ರು ಮತ್ತೆ ಡೋರ್ ತೆಗಿಯೇ ತೋ ತೆಗಿಯೇ ಆ ಏನೇ ಕೊಟ್ಟೋಳು ನಿಮ್ಮಮ್ಮ ನಮ್ ತಾಯಿನ ನಮ್ ತಂದೆನ ಮಾತ್ ಆಡ್ಬಾರ್ದು ಲ್ಯಾಂಗ್ವೇಜ್ ಕೀಳ ಮಟ್ಟದಲ್ಲಿ ಮಾತಾಡಿದ್ದಾರೆ ಮೇಡಮ್ ಟಿ ಎಂ ಹಾಸ್ಪಿಟ್ಲಿಗೆ ನನ್ನ ಫೈವ್ ಟೈಮ್ಸ್ ಕರ್ಕೊಂಡು ಹೋಗಿದ್ದಾರೆ ನಮ್ಮ ಮಾವ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ನನ್ನ ಹಸ್ಬೆಂಡೇ ಮೂರು ಸಲ ಕರ್ಕೊಂಡು ಹೋಗಿದ್ದಾರೆ ಏನಂತ ಹೇಳಬೇಕು ಅಲ್ಲಿ ಬಿದೋದೆ ಬಿದೋದೆ ಅಂತ ಹೇಳು ಏನೂ ಆಗಿಲ್ಲ ಬಿದೋದೆ ಬಿದೋದೆ ಅಂತ ಆಮೇಲೆ ಒಂದು ಸಹ ಏನಾಯಿತು ಇ ಎನ್ ಟಿಗೋಗಬೇಕಿ ಮೇಡಮ್ ಕಿವಿಲ್ ಸೋರ್ತಿದ್ದಾನೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಲ್ಲೂ ಹೇಳು ಬಿ ನೀನೇ ಏನೋ ಮಾಡ್ಕೊಂಬಿಟ್ಟಿ ಅಂತ ಹೇಳು ಹಿಂಗೆ ಹೇಳು ಅಂತೆಲ್ಲ ಇದೇ ಮೇಡಮ್ ಫೈವ್ ಟೈಮ್ಸ್ ಎಸ್ ಡಿ ಎಮ್ ಹಾಸ್ಪಿಟಲ್ ಧರ್ಮಸ್ಥಳಕ್ಕೆ ಹೋಗಿರೋಂಥದ್ದು ನಾನು ಎಲ್ಲ ಕೊಟ್ಟಿ ಎಲ್ಲ ಸೇರಿ ಆಗಿ ಒಂದೆರಡು ಕೋಟಿ ಆಗಿದೆ ಎರಡೆರಡೂವರೆ ಕೋಟಿ ಆಗಿರ್ಬೋದು ಮೇಡಮ್ ನಂಗೆ ಪ್ರಕಾರ ಇಷ್ಟು ಲೆಕ್ಕ ಗೊತ್ತದೆ ಇನ್ನೆಲ್ಲ ನನ್ನ ತಾಯಿ ತಾಯಿ ಗೊತ್ತಿರೋ ಅಂಥದ್ದು ಏನೂ ಕಮ್ಮಿ ಮಾಡಿಲ್ಲ ಮೇಡಮ್ ನನಗೆ ಏನೂ ಕಮ್ಮಿ ಕೊಟ್ಟಿಲ್ಲ ಅವ್ರಿಗೂ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು ಎಷ್ಟು ಚೆನ್ನಾಗಿ ಅಂದರೆ ಅದ್ದೂರಿಯಾಗಿ ಮಾಡಿಕೊಟ್ರು ಇದು ಈ ಮಟ್ಟಕ್ಕೆ ನಂಗೆ ಬರಬಾರ್ದಿತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಅವ್ರು ಮೂ ನಾಲ್ಕು ಜನನು ಇದಕ್ಕೆ ನಂಗೆ ನ್ಯಾಯ ಒದಗಿಸ್ಕೊಡಿ ಫೋನ್ ಕಿತ್ಕೊಂಡಿದ್ದಾರೆ ಅಂದರೆ ಮೇನ್ ನೀವೇ ಹೇಳಿ ಮೇಡಮ್ ಇದಕ್ಕೆ ನೀವೇನು ಹೇಳ್ಬೋದು ಅಂತ ನನ್ನ ತಂದೆ ತಾಯಿನ ನಾನು ಕಂಪ್ಲೀಟಾಗಿ ಸತ್ತೋಗಿದ್ದಾರೆ ಅನ್ಕೊಬೇಕಂದ್ರೆ ಒಂದೇ ಕಾರಣ ಏನೇ ಮಾಡಿದಾಳೆ ಅವಳು ಏನೇ ಕೊಟ್ಟಿದ್ದಾಳೆ ಅವಳು ಏನು ಕೊಟ್ಟುಬಿಟ್ಟಿದಾರನೇ ನಾನು ಇನ್ಮೇಲೆ ಅನ್ನ ಹಾಕ್ತೀನಿ ಕೂಲಿ ಯಾಳ್ತಾರೆ ಬಿದ್ದಿರಿ ಮೂಲೆಯಲ್ಲಿ ನೀನು ಹುಲಿ ಆಳ್ತಾರೆ ಇರ್ಬೇಕೆ ಆಮೇಲೆ ಧರ್ಮಸ್ಥಳ ಆರ್ಚೆ ಸೊಪ್ಪು ಮಾರಿ ನೀನು ಸೊಪ್ಪು ನೀನು ತಂದಾಕೆ ಮನೆಗೆ ಒಬ್ರು ಒಬ್ರು ಗೌರ್ಮೆಂಟ್ ಎಂಪ್ಲಾಯಿ ಜನಕ್ಕೆ ನಾಳೆ ದಿನ ಅವರು ಹೇಳೋರ್ ನ್ಯಾಯ ಕೊಡೋರಾಗಿ ಇಲ್ಲಿ ಅವ್ರೆಂಟಿನೇ ಅವ್ರು ಈ ಸ್ಥಿತಿಗೆ ಬಂದು ನಿಲ್ಸಿದಾರೆ ಇದಕ್ಕೆ ದಯವಿಟ್ಟು ನಾನು ಮುಖ್ಯಮಂತ್ರಿ ಮತ್ತೆ ಗೃಹ ಸಚಿವರನ್ನ ಕೇಳ್ಕೊಳ್ಳೋದೊಂದೇ ಇದಕ್ಕೆ ನಂಗೆ ನ್ಯಾಯ ಒದಗಿಸ್ಲೇಬೇಕು ಅವ್ರ ನ್ಯಾಯ ಕೊಡಿಸ್ಲೇಬೇಕು ನಾಲ್ಕು ಜನನು ಅರೆಸ್ಟ್ ಆಗ್ಲೇಬೇಕು ಇದು ನಾನು ಕೇಳ್ಕೊಳ್ಳೋ ಮೂರು ದಿವಸ ಆಯ್ತು ಮೇಡಮ್ ಇದಕ್ಕೆ ಇನ್ನು ಯಾವುದು ನಂಗೆ ಇನ್ನು ನ್ಯಾಯ ಸಿಕ್ಕಿಲ್ಲ ದಯವಿಟ್ಟು ನಂಗೆ ಸಿ ಈ ನೋವುಗೋಸ್ಕರ ನಾನು ಸಿಬ್ಬಂದ ಮೇಡಮ್ ನನ್ ತಾಯಿ ತುಂಬ ಕೋರ್ಗೆ ಪ್ರಾಣ ಇನ್ನೇನ್ ಕಳ್ಕೊಂಡ್ಬಿಡ್ತಿದ್ರು ಅವ್ರಿಗೋಸ್ಕರ ಆಮೇಲೆ ನಂಗಿದಿಕ್ಕೆ ಜೀವ ಬೆದರಿಕೆ ಇದೆ ನನ್ನ ತಂದೆ ತಾಯಿಗೂ ಜೀವ ಬೆದರಿಕೆ ಇದೆ ಇದಕ್ಕೆ ರಕ್ಷಣೆ ಬೇಕೇ ಬೇಕು ಅಂತ ಖಂಡಿತವಾಗ್ಲೂ ಕೈ ಮುಗಿದು ಕೇಳ್ಕೊಂತಿದೀನಿ ಇದ್ರ ಮೇಲೆ ನಾನು ಇನ್ನೇನು ಮಾತಾಡಕ್ಕೆ ಸಾಧ್ಯ ಇಲ್ಲ